ನಮಸ್ತೆ ಸ್ನೇಹಿತರೆ, welcome to news with ನನ್ನ Voice. ಸ್ನೇಹಿತರೆ, 22ನೇ ಕಂತಿನ ಹಣ ಇನ್ನು ಯಾವಾಗ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಜಮಾ ಆಗುತ್ತದೆ ಎಂಬುದೇ ಈಗ ದೊಡ್ಡ ಪ್ರಶ್ನೆಯಾಗಿದೆ. ಈ ಪ್ರಶ್ನೆ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜೊತೆಗೆ ಸರ್ಕಾರದಿಂದಲೇ ಒಂದು ಹೊಸ 50 ಲಕ್ಷದ ಯೋಜನೆ Elevate 2025 ಕೂಡ ಆರಂಭವಾಗಿದೆ. ಇದರಿಂದ ನಿಮ್ಮ ಮನೆಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಭವಿಷ್ಯಕ್ಕೆ ಯಾವ ರೀತಿಯ ಪ್ರಯೋಜನ ಆಗಬಹುದು ಎಂಬುದನ್ನು ತಿಳಿಯೋಣ. ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು Subscribe ಮಾಡಿ ಹಾಗೂ ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಸರ್ಕಾರದ ಹೊಸ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯಲಿದ್ದೀರಿ. ಸ್ನೇಹಿತರೆ, ಕಳೆದ ತಿಂಗಳು 21ನೇ ಕಂತು ಬಂತು, ಆದರೆ 22ನೇ ಕಂತು ಇನ್ನೂ ಬಿಡುಗಡೆ ಆಗಿಲ್ಲ. ಅನೇಕ ಮಹಿಳೆಯರು ಕಾತುರದಿಂದ ಈ ಹಣಕ್ಕಾಗಿ ನಿರೀಕ್ಷೆ ಮಾಡುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಗೃಹಲಕ್ಷ್ಮಿ 22ನೇ ಕಂತಿನ ಜೊತೆಗೆ ಇನ್ನುಳಿದ ಕಂತುಗಳು ಬಂದು ನಮ್ಮ ಖಾತೆಗೆ ಸೇರೇ ಬಿಟ್ಟಿವೆ ಎಂದು ಹಲವಾರು ಫೇಕ್ ಸುದ್ದಿ ಹರಿದಾಡ್ತಿವೆ. ಆದರೆ ಸರ್ಕಾರದಿಂದ ಯಾವುದೇ ಅಧಿಕೃತ ಪ್ರಕಟಣೆ ಬಂದಿಲ್ಲ. ಅಂದರೆ 22ನೇ ಕಂತು ಇನ್ನೂ ಬಿಡುಗಡೆಯಾಗಿಲ್ಲ. ಬಂದ ಕೂಡಲೇ ನಾನು ನಿಮಗೆ ಮಾಹಿತಿ ತಿಳಿಸುವ ಪ್ರಯತ್ನ ಮಾಡುತ್ತೇನೆ. ಹಾಗಿದ್ದರೆ ಗೃಹಲಕ್ಷ್ಮಿ ತಡವಾಗ್ತಿದೆ, ಹಾಗಾದರೆ ಸರ್ಕಾರ ಹೊಸದಾಗಿ ಏನಾದರೂ ಮಾಡ್ತಿದೆಯಾ ಎಂಬ ಪ್ರಶ್ನೆ ಕಾಡುತ್ತಾ ಇದೆ. ಹೌದು ಸ್ನೇಹಿತರೆ, ಈಗ Elevate 2025 ಯೋಜನೆ ಘೋಷಣೆಯಾಗಿದೆ. ಏನಿದು ಎಲಿವೇಟ್ ಅಥವಾ ಉನ್ನತಿ 2025 ಯೋಜನೆ ಅಂದರೆ, ಈ ಯೋಜನೆ ವಿಶೇಷವಾಗಿ ಸ್ಟಾರ್ಟಪ್ಗಳಿಗೆ, ಅಂದರೆ ಆರಂಭಿಕ ಹಂತದ ನವೋದ್ಯಮಗಳನ್ನು ಬೆಂಬಲಿಸಲು ವಿನ್ಯಾಸಗೊಳಿಸಲಾಗಿದೆ. ಆಯ್ಕೆಯಾಗುವ ಸ್ಟಾರ್ಟಪ್ಗಳಿಗೆ 50 ಲಕ್ಷ ರೂಪಾಯಿ ಸಹಾಯಧನ ದೊರೆಯಲಿದೆ. ಜೊತೆಗೆ ಮೆಂಟರ್ಶಿಪ್, ಬಿಸ್ನೆಸ್ ಬೆಂಬಲ, ಉದ್ಯೋಗ ಸೃಷ್ಟಿ ಎಲ್ಲವೂ ಇದೆ. ಸರ್ಕಾರ ಸುಮಾರು 4 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿ ಮಾಡುವ ಗುರಿ ಹೊಂದಿದೆ. ಕರ್ನಾಟಕದಲ್ಲಿ 100 ಕೋಟಿ ರುಗಿಂತ ಕಡಿಮೆ ವಹಿವಾಟು ಹೊಂದಿರುವ ಖಾಸಗಿ ಸೀಮಿತ ಕಂಪನಿಗಳು ಹಾಗೂ ಪಾಲುದಾರಿಕೆ ಸಂಸ್ಥೆಗಳಾಗಿ ಸಂಯೋಜಿಸಲಾದ ನವೋದ್ಯಮಗಳಿಗೆ ಈ ಯೋಜನೆ ಲಭ್ಯವಾಗಲಿದೆ. SC, ST ಮತ್ತು ಅಲ್ಪಸಂಖ್ಯಾತ ಉದ್ಯಮಗಳಿಗೆ ಕ್ರಮವಾಗಿ ಎಲಿವೇಟ್ ಉನ್ನತಿ ಮತ್ತು ಎಲಿವೇಟ್ ಅಲ್ಪಸಂಖ್ಯಾತರು ಎಂಬ ವಿಶೇಷ ವಿಭಾಗಗಳು ಕೂಡ ಲಭ್ಯವಿವೆ. ಹಾಗಿದ್ದಲ್ಲಿ ಈ ಆಯ್ಕೆಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಎಂದರೆ, ಅರ್ಜಿಗಳನ್ನು ಇಲಾಖೆಯ ಅಧಿಕೃತ ಪೋರ್ಟಲ್ಗೆ ಹೋಗಿ ಸಲ್ಲಿಸಬೇಕು. ಎಲ್ಲ ದಾಖಲೆಗಳೊಂದಿಗೆ ನಿಮ್ಮ ಬಿಸ್ನೆಸ್ ಐಡಿಯಾ, ರಿಜಿಸ್ಟ್ರೇಷನ್ ಎಲ್ಲವನ್ನು ಸಿದ್ಧಪಡಿಸಿಕೊಂಡು ಹೋಗಿ ಅಧಿಕೃತ ವೆಬ್ಸೈಟ್ನಲ್ಲಿ ನಿಮ್ಮ ಅರ್ಜಿಯನ್ನು ಸಲ್ಲಿಸಬೇಕು.
ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಮನೆ ಮನೆಗೆ ಹಣ ತರುತ್ತಿದೆ. ಆದರೆ Elevate 2025 ಯೋಜನೆ ನಮ್ಮ ಮಕ್ಕಳಿಗೆ ಹೊಸ ಉದ್ಯೋಗ ಅವಕಾಶಗಳನ್ನು ತರಬಹುದು. ಹೀಗಾಗಿ ಒಂದೆಡೆ ಗೃಹಲಕ್ಷ್ಮಿ ಯೋಜನೆ ನಮ್ಮ ಇಂದಿನ ಬದುಕಿಗೆ ಬೆಂಬಲ, ಇನ್ನೊಂದು ಕಡೆ Elevate 2025 ನಮ್ಮ ಭವಿಷ್ಯ ಕಟ್ಟುವ ಯೋಜನೆ. ಸ್ನೇಹಿತರೆ, ಇನ್ನು 22ನೇ ಕಂತು ಯಾವಾಗ ಬರುತ್ತದೆ ಅನ್ನೋದನ್ನು ನಾನು ನಿಮಗೆ ತಕ್ಷಣ ತಿಳಿಸುತ್ತೇನೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಕ್ಕಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಪುನಃ ಮಹತ್ವದ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.